ಕಡಲೆ ಕೀಳಲು ಹೊಲಕ್ಕೆ ಹೊರಟಿದ್ದ ವೇಳೆ ಟಾಟಾ ಟ್ಯಾಂಕರ್ ಗೂಡ್ಸ್ ಹಾಗೂ ಕ್ರಷರ್ ಪ್ಯಾಸೆಂಜರ್ ವಾಹನಗಳ ನಡುವೆ ಅಪಘಾತ ಸಂಭವಿಸಿದ ಪರಿಣಾಮ ಮೂವರು ಮಹಿಳೆಯರು ಸಾವನ್ನಪ್ಪಿದ ಘಟನೆ Gadag ಜಿಲ್ಲೆ ರೋಣ ತಾಲೂಕಿನ ಜಿಗಳೂರು ಬಳಿ ನಡೆದಿದೆ. ಬೆಳ್ಳಂಬೆಳಗ್ಗೆ ಜವರಾಯ ಮೆರೆದ ಅಟ್ಟಹಾಸಕ್ಕೆ ಕೃಷಿ ಕಾಯಕ ಮಾಡುವ ಅನ್ನದಾತರು ಬಲಿಯಾಗಿದ್ದು ದುರ್ದೈವದ ಸಂಗತಿಯಾಗಿದ್ದು, ಮೃತರನ್ನ ಐವತ್ತೈದು ವರ್ಷದ ಮರಿಯಮ್ಮ ಹುನಗುಂದ, ನಲವತ್ತೈದು ವರ್ಷದ ಅನ್ನಪೂರ್ಣ ಚಂಗಳಿ, ಮೂವತ್ತು ವರ್ಷದ ಸುಜಾತ ಹೊಸಮನಿ ಅಂತ ಗುರುತಿಸಲಾಗಿದ್ದು, ಈ ಘಟನೆಯಲ್ಲಿ ಹದಿನೈದಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನ ರೋಣ ತಾಲೂಕು ಆಸ್ಪತ್ರೆ ಹಾಗೂ Gadag ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದ್ದು, ರೋಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗಿದೆ. RISE of news, Ron.